ಅಲ್ಲ ಸರಿ, ನೀವು ಯಾಕೆ ಹಿಂಗೆ ಇದ್ದೀರಿ? ಅಲ್ಲ, ಅಂಗಡಿ ಹೋಗಿ ನೋಡಕ್ಕಿಲ್ವ ಹೋಗಿ?
ಹಾಂ, ಹೋದ್ರು ಆಯ್ತದ ಹಾಕು. ನನ್ನ ಮಗಳು ನನ್ನ ಮೇಲೆ ನಂಬಿಕೆ ಇಟ್ಟು ಬಿಟ್ಬಿಟ್ಟು ಹೋಗಳೆ. ನನ್ನ ಮಗಳ ನಂಬಿಕೆ ನಾನು ಉಳಿಸ್ಕೋಬೇಕು ತಾನೆ. ನೀನು ಬರೋಗಂಟ ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಅಂದೀನಿ. ಅದನ್ನ ಉಳಿಸ್ಕೋಬೇಕು ನಾನು, ಅದಕ್ಕೋಸ್ಕರ ಹೋಯ್ಕಿಲ್ಲ ನಾನು. ಅದೇನಾರೇ ಆಗಲಿ ಸುಮ್ಮನೆ ಇರ್ತೀನಿ ನಾನು.
ಅಲ್ಲಕಂದ್ರಿ, ನೀವು ಇಲ್ಲಿ ಉಳ್ಕೊಬಿಟ್ರೆ ಲತಾ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹೋಗ್ಬೇಕು ತಾನೆ ನೀವು? ಒಳ್ಳೆ ಹಂಗಾಡ್ತಾ ಇದೀರಿ ಅಂತ ನೀನು.
ಹೆಂಗಾರೇ ಅಲ್ಲಿ ಹೆಂಗಾರು ಆಡು ಅಂತ ಏನಾರು ತಿಳ್ಕೊಂಡು ನೀನು. ನನಗಂತೂ ನನಗೆ ಇಷ್ಟ ಆಯ್ತು ನನಗೆ. ಈಗ ನೀನು ನಡಿ, ಆಯಿತು ಹೋಗದ. ಇಲ್ವಾ ಬೇಕಾದ್ರೆ ಒಂದು ವಾರ ಅಂಗಡಿ ಬಾಕ್ಲು ಹಾಕೋದಲ್ಲ, ಇಲ್ಲ ಹುಡುಗರು ನೋಡ್ಕೊತಾರೆ, ನಾನು ಇಲ್ಲೇ ಇರ್ತೀನಿ. ನೀನು ಎಷ್ಟು ದಿನ ಇರ್ತೀಯೋ ಅಷ್ಟು ದಿನ ಇಲ್ಲೇ ಇರ್ತೀನಿ ನಾನು.
ಸಣ್ಣ ಮಕ್ಳು ಆಟ ಮಾಡ್ತಾರಲ್ಲ, ಹಂಗ್ ಆಟ ಮಾಡ್ತೀರಲ್ಲ ನೀವು. I Shiva.
ನೀವೇನಾರು ಅನ್ಕೋ, ನಾನು ಹೋಯ್ಕಿಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಚೆನ್ನಾಗಿದ್ದೀನಿ ಮಗ? ಹ್ಞೂ, ಚೆನ್ನಾಗಿದ್ದೀನಿ ಕಣವ. ಗೋವಿಂದ, ಯಾವಾಗ ಬಂದಪ್ಪ? ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಅಯ್ಯೋ, ಏನ್ ಚಂದಪ್ಪ, ಏನ್ ಚಂದ. ಆ ಪದ್ಮನ್ ಮಗಳನ್ನ ನನ್ನ ಮೊಮ್ಮಗ ಮದುವೆ ಮಾಡ್ಕೊಂಡು ಯಾವ ಚಂದ ಅಂದಿಯೇ. ಯಾಕವ ಅಡುಗೆ ಮಾಡಿಕ್ಕಕ್ಕಿಲ್ಲ ಕಣ್ಣೆ, ಬಾಯಿ ಮುಣ್ಣಕದ್ನ ಗಂಡನ್ ಅಡುಗೆ ಮಾಡಿಕ್ಕಕ್ಕಿಲ್ಲ. ಅವ ಇದ ನಾನು ಇಬ್ಬರ ಭಟ್ರಿಗೆ ಹೇಳಿವ್ನಿ ಅಡುಗೆ ಮಾಡಿಕ್ಕಕ್ಕೆ. ಅದಿರ್ಲಿ, ಏನ್ ನವ್ಯರ ಮನೆಗೆ ಯಾಕೆ ಹೋಗಿದ್ದಿ ನೀನು? ಏನಿಲ್ಲ ಕಣವ, ಸುಮ್ಮನೆ ಹೋಗಿದ್ದೆ. ಅಲ್ಲೂ ಇದ್ದಂತೆ ಗೋವಿಂದನ ಮನೇಲಿ. ಹೆಂಗೋ ಚೆನ್ನಾಗಿರವ ಗೋವಿಂದ, ಚೆನ್ನಾಗಿ ನೋಡ್ಕೊ ನನ್ನ ಮಗಳನ್ನ. ಹೆಂಗೋ ತಪ್ಪಾಯ್ತಪ್ಪ, ಮನ್ಸಾದ್ಮೇಲೆ ತಪ್ಪು ಮಾಡ್ದಾನೆ ಯಾರು ಇರಕ್ಕಿಲ್ಲ. ಬೇಜಾರು ತಿಳ್ಕೊಬೇಡ ನೀನು. ತಪ್ಪು ಅನ್ನೋದನ್ನ ಎಲ್ಲರೂ ಮಾಡೇ ಮಾಡ್ತಾರೆ. ಏನೋ ಗೊತ್ತಿಲ್ದ ಸಮಯದಲ್ಲಿ ತಪ್ಪು ಮಾಡ್ಬಿಟ್ಟಾಳೆ, ಇನ್ನೇನು ಮಾಡಿ ಸುಮ್ಸ್ಬಿಡು ಮಗ. ಸುಮ್ಮನಿರು ನೀನು, ಏನೇನೋ ಮಾತಾಡ್ಬೇಡ ನೀನು. ನಾನೇನೇನು ಮಾತಾಡ್ತಾ ಇದ್ದಾನೆ, ನಾನೇನೇನು ಮಾತಾಡ್ತಾ ಇದ್ದಾನು. ನಿಜಕ್ಕೂ ನನ್ನ ಅಳಿ ಮೈಂದು ದೊಡ್ಡ ಗುಣ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣವ. ಹಂಗುವೆ ನಾಳೆ ಕೊನಾರ್ದು ಊರಿಗೆ ಬರೋದು ಅನ್ಕೊಂಡಿದ್ದೆ ಕಣವ ನೋಡಕ್ಕೆ. ಬರೋಕ್ಕೆ ಸಮಯ ಸಿಗ್ನಿಲ್ಲ. ಯಾರೋ ಒಬ್ರು ಭಟ್ರು ಕೈ ಕೊಟ್ಟಿದ್ರ, ಅದಕ್ಕೆ ಇನ್ನೊಬ್ರು ಭಟ್ರಿಗೆ ಹೇಳ್ಕೊಂಡು ಅಡುಗೆ ಮಾಡಿಸ್ಬೇಕಾಗಿತ್ತಲ್ಲ ಅವನಿಗೆ, ಅದಕ್ಕೆ ಬರೋಕ್ಕಾಗಿಲ್ಲ. ನಾಳೆ ಕೊನಾಡ್ದು ಬರೋದು ಅನ್ಕೊಂಡಿದ್ದೆ. ಇನ್ನೇನು ಸುಮ್ಮನೆ ಯಾಕೆ ಇಲ್ಲಿ ಸಾಮಾನು ಸರಂಜಾಮು ಮಡಗಿದೀಯೇ? ತಂದಿನ ಮನೆ ಮಡ್ಬೇಕು ತಾನೆ. ನೀ ಏನು ಸರಿ ಬಿಡು, ನೀನು ಬಾಡಿಗೆ ಕಟ್ಕೊಂಡು ಖಾಲಿ ಮನೆಗೆ ಬಾಡಿಗೆ ಕಟ್ಕೊಂಡು ಹೋದಿನಿ. ಇಲ್ಲ ಬಂದ್ಬಿಟ್ಟು ಏನೋ ಬೇರೆ ಮನೆಗೆ ಹೋಯ್ತೀನಿ ಕಣವ. ಏನಾರೇ ಅಲ್ಲಿ ಬಿಡ್ಡೆ. ಎಲ್ಲ ನನಗೆ ಭಾಳ ಖುಷಿ ಆಯಿತು. ಎಲ್ಲ ನಿಲ್ಲದೆಲ್ಲ ಮಾಡ್ತೀನಿ, ಮನೆ ಒಳಗೆ ಸೇರ್ಸ್ಕೊಂಡವ್ರಲ್ಲ ನಿಜವಾಗ್ಲೂ. ಅಯ್ಯೋ, ನನ್ನ ಮಗಳ ಪರಿಸ್ಥಿತಿ ಏನೋ ಎಂತು ಅಂತವ ಒಸಿ ಯತ್ನೆ ಆಗಿತ್ತಿಲ್ಲ. ಒಣೆ ಒಣೆ ಒಂಚೂರು ಕಾಪಿ ಮಡಿಕ ಬರೋಗು. ಹಾಲು ಗಿಲ್ ತಂದಿಲ್ಲ ಕಣವ, ಸಕ್ಕರೆ ಟೀ ಪುಡಿ ಅದೇ ಹಾಲಿಲ್ಲ. ಅಯ್ಯೋ, ಹಾಲಿಲ್ದಾರ ಆಯ್ತದೆ. ಬ್ಲ್ಯಾಕ್ ಕಾಫಿ ಟೀಯೋ ಏನೋ ಒಂದು ಮಾಡೋ ಗೊತ್ತಾಗೆ. ಸರಿ ಆಯಿತು ನಿಮ್ಮಯ್ಯ. ಇನ್ನೇನು ಹಂಗೆ ವ್ಯಾಪಾರ ಹೆಂಗೆ ಐತೆ ಅಂತಪ್ಪ?
ಹಾಂ ಪರವಾಗಿಲ್ಲ, ಸುಮಾರಾಗಿ ನಡೀತದೆ.
ಅಯ್ಯೋ ನಿಜವಾಗ್ಲೂಪ್ಪ, ನೀನು ನನ್ನ ಕಣ್ಗೆ ಕಟ್ತಂಗೆ ಇದ್ದೆ, ಒಸಿ ಅಲ್ಲ. ಅಯ್ಯೋ, ನನ್ನ ಅಳಿ ಮೈ ಕಾಣಿಸ್ಕತ್ತದೆ, ಹೋದ್ರೆ ಏನು ಅನ್ಕೊಳ್ಳೋದು ಏನೋ ಅನ್ಕೊಂಡು ಸುಮ್ಮನಿದ್ದೆ ಕಣಪ್ಪ. ನಿಮ್ಮ ಮನೆಗೆ ಬಂದ್ರೆ ಏನು ಬೇಜಾರು ನಿಮಗೆ?
ನನಗೆ ಯಾಕೆ ಬೇಜಾರು? ಹಂಗೇನಿಲ್ವಲ್ಲ.
ಅಯ್ಯೋ ಅದಕ್ಕೆ ಕಣಪ್ಪ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಹಂಗುವೆ ನಿಮ್ಮದಕ್ಕೆ ಏನು ಹೊಸಿ ಫೋನ್ ಮಾಡ್ತಿದ್ದಿಲ್ಲ, ಆ ಪಾಟಿ ಫೋನ್ ಮಾಡ್ತಿದ್ಲು, ಬವ್ವ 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 ಅಂತವ. ಏನು ಮಾಡಿಗೆ, ನಾನು ಹೋಗೋಕ್ಕಾಗಿದ್ದಿಲ್ಲ, ಹೋಗ್ತೀನಿ ನಾಳೆ ಕನ್ನಡದ ಬರ್ತೀನಿ ನಿಮ್ಮೂರಿಗೆ, ಹಂಗೆ ನಿಮ್ಮ ಮನೆಗೂ ಬರ್ತೀನಿ. ಹಂಗಮ್ಮ ಕಾಸು ಹಾಕ್ತಾರೆ ಅಂತ ಬಂತಂತಲ್ಲ, ಆಮೇಲೆ ಯಾವ ಬೋರ್ಗಿದ್ದಳು ಅಂತ ಎದಕ್ಕೆ.
ಹಾಂ ಸರಿ ಸರಿ ಬಿಡಿ ಆಯಿತು.
ಹೆಂಗ ಕಣಪ್ಪ, ನಿಜವಾಗ್ಲೂ ನೀವಿಬ್ಬರು ತಿರ್ಗಾ ಜೋಡಿಯಾಗಿರೋದು ಒಂದಾಗಿರೋದು ನಮ್ಗೆ ಭಾಳ ಖುಷಿ ಆಗೋಯ್ತು ಮಾತ್ರ ನಿಜವಾಗ್ಲೂ. ಏನಪ್ಪ, ನನಗೂ ವಯಸ್ಸಾಯ್ತು, ಅಯ್ಯೋ ಇವತ್ತಿನ ನಾಳೆಗೆ ಸಾಯ್ತೀನಿ. ಅವಳು ತಪ್ಪೆಲ್ಲ ಮರ್ತುಬಿಟ್ಟು ಹಾಂ, ಚೆನ್ನಾಗಿರಪ್ಪ, ಚೆನ್ನಾಗಿರು. ಅಯ್ಯೋ, ನಂಗೆ ನಿಜವಾಗ್ಲೂ ಅಷ್ಟಪ್ಪ ದೊಡ್ಡ ಬಂಗ್ಲೆ ಕಟ್ಟಿ ಅಷ್ಟೆಲ್ಲವ ಆಸ್ತಿ ಪಾಸ್ತಿ ಮಾಡಿದ್ರು ನನ್ನ ಮಗಳು ಅವಕ್ಕೆ ಯಾವಕ್ಕೂ ಆಸೆ ಮಾಡಲಿಲ್ಲ. ನಾನು ಬರೋಕಿಲ್ಲ ಕಣವ, ನಾನು ನನಗೆ ಸ್ವಾಭಿಮಾನದಿಂದ ಬದುಕಬೇಕು, ನಾನು ನಿನ್ನ ಅಂಗ್ರನಲ್ಲಿ ನಾನು ಇರಕ್ಕಿಲ್ಲ ಅನ್ಕೊಂಡು ಹೂವಿನ ಮನೆ ಅಂತಾನೆ ಇಲ್ಲಿ ಗಂಟ್ಲುವೆ ತಣ್ಗೆಗೆ ಕೈ ಊರಿಲ್ಲ ಕಣಪ್ಪ. ಆ ಥರ ನನ್ನ ಮಗಳು. ಅಲ್ಲಿರ್ನೆ ಮಗ ಅಂತಂದರೆ ಇಲ್ಲ, ನಾನು ಬಾಡಿಗೆ ಮನೆ ಮಾಡ್ಕೊಂಡಿರ್ತೀನಿ ಅನ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಬಟ್ಟೆ ಬರೆ ಹೊಲ್ಕೊಳಕ್ಕೆ ಒಂದು ಹೊಲ್ಗೆ ಮಿಷಿನ್ ತಗೊಂಡು ರಾವ್ಗೆ ಗಿವ್ಗೆ ಹೊಲ್ಕೊಂಡು ಕಾಲ ಕಳೀತಿದ್ಲು. ಯಾಕೆ ಹೋಗಿದ್ದಾಳೆ ಏನೋ ಗೊತ್ತಿಲ್ಲ. ಹೋಗಿ ಮೈಸೂರಲ್ಲಿ ನವ್ಯಾರ ಮನೆಗೆ ಹೋಗವಳೆ ಅಂತ ಹೋದ್ಮೇಲೆ ಗೊತ್ತಾಯ್ತು ನನಗೆ. ನೀವು ಹೋದ್ಮೇಲೆ ನಂಗೆ ಗೊತ್ತಾಗಿದ್ದು ಇವಳು ಮೈಸೂರಲ್ಲಿ ಅವಳೆ ಅಂತವ. ಅಲ್ಲಿಗೆ ಹೋಗೋದಂದ್ರೆ ಅಲ್ಲೂ ಹೋಗಕ್ಕೆ ಗೊತ್ತಿಲ್ಲ. ಏನು ಮಾಡಿಯಪ್ಪ ಅದು ಇದು ಅಂತ ತಾಪತ್ರೆಗಳು. ಅಯ್ಯೋ, ಏನು ಮಾಡಿ ಹೆಂಗಕ್ಕನಪ್ಪ ನಿಂದ ಅಮ್ಮ ಅಂತೀನಿ, ಕಾಲು ಕಾಲು ಕಟ್ಕೊತೀನಿ. ಈಗ ಹೆಂಗಿದ್ದೀರಿ? ಅಯ್ಯೋ, ಹಂಗೆ ಚೆನ್ನಾಗಿದ್ದು ಬಿಡಿ, ಅಷ್ಟೇ ಬೇಕು ನನಗೆ, ಇನ್ನೇನು ಬೇಡ. ಅಯ್ಯೋ, ನಿಜವಾಗ್ಲೂ ಹೆಂಗೆ ಹೇಳ್ಬೇಕು ಅಂತ ನಿಮಗೆ ಅರ್ಥ ಆಯ್ತಿಲ್ಲ ಕಣಪ್ಪ. ನನ್ನ ಮಗಳು ಎರಡನೇ ಮದುವೆ ಮಾಡ್ಕೊತೀನಿ ಅಂತ ಏನೋ ಅವಳು ಖುಷಿಯಿಂದ ಒಪ್ಕೊಳ್ಳಿಲ್ಲ, ಬೇಡ ಬೇಡ ಅಂತ ಅಂದ್ಲು. ನನ್ನ ಬಲವಂತಕ್ಕೆ ಆಗಿದ್ದು. ನಿಜವಾಗ್ಲೂ ಅವೆಲ್ಲನೂ ಮನ್ಸಲ್ಲಿ ಇಟ್ಕೊಬೇಡ ಕಣಪ್ಪ.
ನೋಡಿ, ಅವೆಲ್ಲ ನನಗೆ ಯಾಕೆ, ನಾನು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ, ಬೇಕಾಗೂ ಇಲ್ಲ ನನಗೆ.
ನೋಡ್ದೆ, ಬದುಕಾಡೋದು ಬುದ್ಧಿ ಅಂದ್ರೆ ಹೀಗೆ ಮತ್ತೆ ಭಾಳ ಬುದ್ಧಿ. ಹಂಗೆಯೇ ಯಾವ್ದಾದ್ರು ದುಡ್ಡು ಕಾಸಿನ ತೊಂದರೆ ಇದ್ದರೆ ಏ ಕಾಳಿ ಅತ್ತೆ ಅವಳೆ ಅನ್ನೋದು ಮರಿಬೇಡ ನೀನು. ಯಾವ ಸಮಯದಲ್ಲಿ ನಿನಗೆ ಎಂಥ ಸಹಾಯ ಬೇಕು ಅಂದ್ರೂ ನಾನು ಕೇಳು, ಸರಿಯಾ?
ಸದ್ಯಕ್ಕೆ ಯಾವ ಸಹಾಯನೂ ಬೇಡ ಬಿಡಿ ನನಗೆ.
ಇನ್ನೇನೋ ಏನು ಮಾಡ್ಕೊಂಡಿದ್ದೀಯಪ್ಪ?
ಏನು ಮಾಡೋಣ, ಮಾಮೂಲಿ ಅಂಗಡಿಗಳು.
ಅಯ್ಯೋ ಮಾಡು, ನಿಂದು ತಪ್ಪದೆ ನಿಜವಾಗ್ಲೂ. ನೀನು ಏನಾರು ಅನ್ಕೋ, ನಿಂದು ತಪ್ಪದೆ. ನನ್ನ ಮಗಳನ್ನ ಈಗೆಲ್ಲ ಅತ್ತಂದು ನೋಡ್ಕೊಳಂಗೆ ನನ್ನ ಮಗಳನ್ನ ನೀನು ಅವತ್ತು ನೋಡ್ಕೊಂಡಿದ್ರೆ ನನ್ನ ಮಗಳು ಯಾಕೆ ಬಿಟ್ಬಿಟ್ಟು ಬರ್ತಿದ್ಲು? ಯಾಕಪ್ಪ ಬಿಟ್ಬಿಟ್ಟು ಬರ್ತಿದ್ಲು ಹೇಳು ನೀನೇ. ನನ್ನ ಮಗಳು ಎಷ್ಟು ಆಸೆಗಿದ್ಲು ಗೊತ್ತಾ, ಗಂಡ ಗಂಡ ಅಂತ. ಹೋಗೋಗ ಹಳೆ ಮನೇಲಿ ಮಕಡೆ ಮಂದಿಕೊಂಡು ನೀನು 12 20 ಮೈದನ್ ಕೈಲಿ ತರಿಸ್ಕೋಬೇಕಲ್ಲ ನಾನು ಅಂತ ನಾಚ್ಕೊಂಡು ಬೇಜಾರು ಮಾಡ್ಕೊಂಡು ನೀನು ಕುಟ್ಟೆ ಹಿಂಗೆ ಹೋಗಿ ಮನೆ ಕತ್ತಿರಲ್ಲ ಅಂತ ಸಣ್ಣ ಪುಟ್ಟದ ಕೆಲವೇ ಹಿಂಗೆ ಹೋಗೋಗ ಹಳೆ ಮನೆ ಮನೆ ಕತ್ತಿರಲ್ಲ ಅನ್ಕೊಂಡು ನೀನು ಕೂಡ ಜಗಳಕ್ಕೆ ಬಿತ್ಕೊಂಡು ಏನು ಆತಾಗೆ ಕಳದಿ ಮನೆ ಈಚೆಗೆ ಬಂದ್ಲು. ಅಯ್ಯೋ, ನೀನು ಲತನ್ ಮದುವೆ ಆದ್ಮೇಲೆ ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗೋ, ನೀನು ಮೊದಲೇ ಮಾಡ್ಕೊ ಹೋಗಿ ನನ್ನ ಮಗಳು ಇರ್ತಿತ್ತಿಲ್ವ ನಿನ್ನ ಜೊತೆ? ನಿಂದು ತಪ್ಪದೆ ನಿಂದು ಕಣ್ಮಗ, ನೀನು ಏನಾರು ಅನ್ಕೋ.
ನೋಡಿ, ಅವೆಲ್ಲ ಯಾಕೀಗ? ಏನೋ ಹಣೆ ಬರ ಇತ್ತು ಆಯಿತು. ಏನೇ ಒಂದು ಉಳ್ಕಡ್ಡಿ ಅಲ್ಲಾಡ್ಕೋ ದೇವ್ರ ಇಚ್ಛೆ ಇಲ್ದೇ ಆಯ್ಕಿಲ್ಲ. ಏನೋ ಹಣೆ ಬರ ಇತ್ತು ಆಯಿತು, ಅಷ್ಟಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕು? ಬುಡಿ ಆಯಿತು.
ಸರಿ ಕಣಪ್ಪ, ಆಯಿತು ಬಿಡು. ನೀನು ಅವೆಲ್ಲ ಮನ್ಸಲ್ಲಿ ಇಟ್ಕೊಂಡಿಲ್ಲ ಅಂದರೆ ನಿಜವಾಗ್ಲೂ ಭಾಳ ಸಂತೋಷ ಆಯ್ತದ ನನಗೂ. ಹೆಂಗೋ ಬಿಡು, ಹೆಂಗೋ ನೀನು ಬುದ್ಧಿವಂತ ಆಗಿರೋದಕ್ಕೆ ತಿಳುವಳಿಕೆ ತಕೊಂಡು ಇದು ಮಾಡಿದ್ದಿ. ಲತ ಚೆನ್ನಾಗಿದ್ದಾಳಪ್ಪ, ಬುತ್ತಿ ನೋಡಕ್ಕೆ ಲತನ. ಅವರಿಬ್ರು ಕಾಲೇಜಲ್ಲಿ ಓದ್ಬೇಕಾರೆ ಹೊಸ ಚೆನ್ನಾಗಿರ್ತಿಲ್ಲ. ಇಬ್ಬರು ಭಾಳ ಕ್ಲೋಸ್ ಫ್ರೆಂಡ್ಗಳು. ನಮ್ಮ ಮನೆಗೆ ಒಂದು ಎರಡು ಸತಿ ಬಂದದೆ ಹೆಣ್ಣು ಇವಳು ಮೀನಾಕ್ಷಿನೂ ಹೋಯ್ತಿದ್ಲು ಅವ್ರ ಮನೆಗೆ ಕಾಲೇಜಿಗೆ ಹೋಗ್ಬೇಕಾರೆ. ಭಾಳ ಚೆನ್ನಾಗಿದ್ರು ಅನ್ಮುನಿಯಾಗಿ. ಹೆಂಗ ಚೆನ್ನಾಗಿರ್ಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ನಾನು ಹೇಳ್ತೀನಿ ಮಗ, ಇವಳಿಗೂ ಮೋಸ ಮಾಡಬೇಡ, ಅವಳಿಗೂ ಮೋಸ ಮಾಡಬೇಡ, ಚೆನ್ನಾಗಿರು. ಅವ ಸುಮ್ಮನೆ ಏನೇನೋ ಮಾತಾಡಬೇಡ ನೀನು. ಕುವ ಕೊಡ್ನೆ ಅಳಿ ಮೈನ್ಗೆ ಕೊಡು.
ಇಲ್ಲ, ನಾನು ಕುಡಿಯಕ್ಲಕ್ಕ ಕುಡೀರಿ ನೀವು.
ಕುಡಿಯಪ್ಪ, ಒಂದು ತೊಟ್ಟ ಚೆನ್ನಾಗಿರ್ತದೆ ಕಣ, ಹಾಳಾಗ್ತಾರೇನು? ಚೆನ್ನಾಗಿರ್ತದೆ ಕಣ, ಕುಡಿ ಒಂಚೂರು ಕುಡಿಯಪ್ಪ, ಕೊಡ್ಲೆ. ಇದನ್ನೇ ತಗೋಬಲ್ಲ ನನ್ನ ಲೋಟ ಬಾ. ಅವ ಕುಡಿತೀನಿ ಅಂದ್ರೆ ಅಲ್ಲ ಅದೇ ಕೊಡ್ತೀನಿ, ತಗೊಂಡು ನೀನು ಕುಡಿ. ಏ ಮೀನಾಕ್ಷಿ, ಇಲ್ಲಿದ್ದಾಗ ಚೆನ್ನಾಗಿದೆ, ಅದಕ್ಕೆ ಇಷ್ಟೊಂದು ಕಾಯಿಲಾಗಿದೆಯಾ ನೀನು?
ಯಾಕೆ ಅಲ್ಲಿ ಊಟ ಅಡ್ಜಸ್ಟ್ ಐತೆ ಅಲ್ವಾ? ಅಯ್ಯೋ, ಹಂಗೇನಿಲ್ಲ ಕಣವ, ಚೆನ್ನಾಗಿವ್ನಿಲ್ಲ, ಭಾಳ ಚೆನ್ನಾಗಿದ್ದಿ ಬಿಡು. ಅದೇ ನೀನು ಚಂದ ಅನ್ಕೋಬೇಕು ಅಷ್ಟೇ. ನನಗೆ ನಂಗೆ ಕಾಣ್ತಿಲ್ಲಪ್ಪ. ಯಾಕೆ ಭಾಳ ಕಾಯಿಲೆ ಅಂತ ಕಾಣ್ತದೆ ಕಣ್ಮಗ. ಎಂತ ಕಾಯಿಲೆನೂ ಇಲ್ಲ, ಏನೂ ಇಲ್ಲ, ಸುಮ್ಕಿರವ, ಚೆನ್ನಾಗಿವ್ನಿ ಕಣ. ಇನ್ನೇನವ? ಇನ್ನೇನು ಇಲ್ಲ ಕಣವ. ಸರಿ ತಕೋ. ಏನು ಚಂದನ ಮುಡುಗಿದ್ ನಿಮಗೆ ಕಾಪಿಯ? ಭಾಳ ಚಂದನಾಗಿತ್ತು. ಮಟನ್ ತರ್ಸ್ಕೊಟ್ಟನು. ಮಾಡು ಅವ ಹಿಂಗೆ ಮಾಡಿಕ್ಕು.
ಏನು ಬೇಡ ನನಗೆ, ಯಾವ ಮಟನ್ ಗಿಟನ್ ಏನು ತಿನ್ನಕ್ಕಿಲ್ಲ.
ಅಯ್ಯೋ ಅದಕ್ಕಪ್ಪ ಮಟನ್ ಅಂದ್ರೆ ಅವು ಅಪ್ಪನ ಮಗನು ಬಾಯ್ ಬಿಟ್ಕೊಂಡು ನಿಂತ್ಕೊತಿದ್ರಿ, ಬಿಟ್ಬಿಟ್ಟಿದ್ರಿ.
ಹಾಂ, ಈಗ ಜಾಸ್ತಿ ತಿನ್ನಕ್ಕಿಲ್ಲ, ಆಗ್ಲಂಗೆ ಇಷ್ಟಪಡಕ್ಕಿಲ್ಲ ಕತ್ತೆ ಬಿಡಿ. ನನಗೆ ಯಾವ ಮಟನು ಬೇಡ, ಏನು ಬೇಡ ಕಣ.
ಅಲ್ಲೇ ಸಾರು ಮಾಡ್ಕೊಂಡು ತಗೊಬತ್ತೀನಿ ಬಿಡಪ್ಪ ಇಲ್ಲಾಂದ್ರೆ.
ಬೇಡಿ ಬಿಡಿ ಬಿಡಿ, ತೊಂದರೆ ತಗೋಬೇಡಿ, ಸುಮ್ಕಿರಿ ನೀವು.
ಅದಕ್ಕೆ ತೊಂದರೆ ಅಂದಿರಿ? ಯಾವ ತೊಂದರೆನೂ ಇಲ್ಲ, ಎಂಥದ್ದು ಇಲ್ಲ. ನಿಜವಾಗ್ಲೂ ಮಗ ಈಗ ಹೆಂಗಿದೆ ಹೆಂಗೆ ಚೆನ್ನಾಗಿ ನಗ್ ನಗ್ತಾ ಇರ್ನಿ. ನಿನ್ನ ಮಕ್ಕದಲ್ಲಿ ನಗವ ಕಂಡು ಭಾಳ ದಿವಸ ಆಗೋಗಿತ್ತು. ನಗ್ ನಗ್ತಾ ಇದೆಯಲ್ಲ ಹೆಂಗೋ, ಭಾಳ ಸಂತೋಷ ಆಯಿತು. ಐಕ್ಳು ಚೆನ್ನಾಗಿದ್ದಾವಣೆ? ಹ್ಞೂ, ಚೆನ್ನಾಗವೆ ಕಣವ. ಹ್ಞೂ ಸರಿ ಅಳಿಮಯ್ಯ, ಊಟ ಮಾಡಬೇಡ, ಅಲ್ಲಿಂದ ಮಟನ್ ಸಾರು ಮಾಡ್ಕೊಂಡು ತಗೊಬತ್ತೀನಿ. ಇವತ್ತು ಭಾನುವಾರ ಅಲ್ವಾ, ಮಾಡ್ಕೊಂಡು ತಗೊಬತ್ತೀನಿ, ಏನು ಉಣ್ಬೇಡ ಇಲ್ಲಿ.
ಹಾಂ, ಆಯ್ತು ಅತ್ತೆ.
ನನಗೆ ಹುಷಾರಿಲ್ಲ ಅನ್ನೋದು ಗೊತ್ತಿಲ್ಲ ನಮ್ಮ ಅವ್ವನಿಗೆ. ಅಯ್ಯೋ ಥು, ಹೊಟ್ಟೆ ಉರಿತದೆ. ಹೇಳಿದ್ರೆ ಎಲ್ಲಿ ಅವಳ ಮನ್ಸು ನೋವು ಆದದು ಅಂತ ನಾನು ಹೇಳ್ತಾ ಇಲ್ಲ.
ಹೇಳಕ್ಕೆ ಹೋಗ್ಬೇಡ ಬಿಡತ್ತಾಗೆ, ಪಾಪ ನಿಮ್ಮ ಅವ್ವಂಗೆ ಅಷ್ಟು ಬುದ್ಧಿ ಇಲ್ಲಕಂತೆ. ಸುಮ್ಮನೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ, ಯಾಕೆ ಹೇಳಕ್ಕೆ ಹೋದಿಯೇ? ಬಿಡು, ಏನು ಹೇಳ್ಬೇಡ, ನಡಿಗೆ ಹೋಗೋದು ಊರಿಗೆ.
ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ಯಾಕೆ ಹೊಟ್ಟೆ ಉರಿಸ್ತಾ ಇದ್ದೀರಿ ನನ್ನ? ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಿಮ್ಮ ಪಾಡಿಗೆ ನೀವು ಹೋಗಿ ಅಂತ ಹೇಳ್ತಾ ಇಲ್ಲ ನಾನು.
ಓ ಸರಿ ಬಿಡು, ಆಯಿತು, ಒಯ್ಕಿಲ್ಲ ಬಿಡು. ಹೆಂಗುವೆ ನಿಮ್ಮವ್ವ ಮಟನ್ ಸಾರು ತಗೊಬತ್ತೀನಿ ಅಂತದೆ, ಉಣ್ಕೊಂಡು ಇಲ್ಲೇ ಇರ್ತೀನಿ ಬಿಡು. ನಿನ್ಗೆ ಹೇಳಕ್ಕಾಕಿಲ್ಲ ಕಣೆ, ಎರಡು ಸತಿ ಹೇಳಕ್ಕದ್ದು ಒಂದು ಮನ್ಸನ್ಗೆ ಒಂದು ಸತಿ ಹೇಳ್ಬೋದು, ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕದ್ದು? ಆಯಿತು, ಅದೇನಪ್ಪ ನೀನು ಹೆಂಗೆ ಯಾಕೆ ಗಡಿಯ ಕಣೆ.
ಇಲ್ಲ ಕಣ್ರಿ, ನಾನು ಬರೋಕೆ ನೀವು ಎಷ್ಟು ಹೇಳಿದ್ರು ಅಷ್ಟೇ ಹೋಗಿ ನೀವು ನಿಮ್ಮ ಪಾಡಿಗೆ ನೀವು ಅಂತ ಹೇಳಿದ್ರೆ ಯಾಕೆ ಹೇಳ್ತಿಲ್ಲ ನೀವು? ನನಗೆ ಯಾಕೆ ಹಿಂಗೆ ಟೆನ್ಷನ್ ಕೊಟ್ಟಿರಿ?
ಯಾಕೆ ಟೆನ್ಷನ್ ಅದದು ನಿನಗೆ? ನಡಿ ಮತ್ತೆ ಹೋಗದ, ಇಲ್ಲ ನಾನಂತೂ ಸುಮ್ಕಿರಕ್ಕಿಲ್ಲ, ನಾನು ಒಯ್ಕೂಲ, ನಾನು ನೀನು ಕರ್ಕೊಂಡೇ ಹೋಗೋದು ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.